ಕೊಪ್ಪಳ ಹಾಗೂ ಬಳ್ಳಾರಿ ಜಿಲ್ಲೆಯ ಪ್ರಸಿದ್ಧ ಪ್ರವಾಸಿ ತಾಣಗಳಾದ ಅಂಜನಾದ್ರಿ ಬೆಟ್ಟ ಹಾಗೂ ಹಂಪೆಗಳು ಬಹಳ ಬಿಕ್ಕೆ ಅನ್ನುತ್ತಿದ್ದವು. ಒಂದು ವಾರದಿಂದ ಜನಸಂದಣಿನೇ ಇರಲಿಲ್ಲ, ಜನರೇ ಇರಲಿಲ್ಲ. ಪ್ರವಾಸಿಗರೆಲ್ಲ ತಮ್ಮ ತಮ್ಮ ಊರುಗಳಿಗೆ ಗಂಟು ಮೂಟೆ ಕಟ್ಟಿದ್ರು. ಈ ಸಾಣಾಪುರ್ ಲೇಕ್ ಮಾತ್ರ ನೊಣ ಹೊಡೆಯೋರು ಇಲ್ಲದ ಪರಿಸ್ಥಿತಿಯಲ್ಲಿತ್ತು. ಯಾಕಂದರೆ ಈ ಬೇಸಿಗೆಯಲ್ಲಿ ಈ ಸಾಣಾಪುರ್ ಲೇಕ್ನಲ್ಲಿ ಕಾಲಿಡಲು ಸ್ಥಳ ಇರಲಿಲ್ಲ. ಆ ರೀತಿಯಲ್ಲಿ ಗಲಾಟೆ ಇರ್ತಾ ಇತ್ತು. ಆದರೆ ಕಳೆದ ಒಂದು ವಾರದಿಂದ ಇಲ್ಲಿ ಯಾವುದೇ ಗಲಾಟೆ ಇಲ್ಲ, ಜನಸಂದಣಿ ಇಲ್ಲ, ಒಂದು ನೊಣ ಕೂಡ ಹೋಗದ ಪರಿಸ್ಥಿತಿ ಈ ಸ್ಥಳಕ್ಕೆ ಬಂದುಬಿಟ್ಟಿದೆ. ಅದಕ್ಕೆ ಮುಖ್ಯ ಕಾರಣನೇ ಈ ಸ್ಥಳದಲ್ಲಿ ನಡೆದಿರುವಂತಹ ಒಂದು ಭಯಾನಕ ಮರ್ಡರ್ ಅಂತಲೇ ಹೇಳ್ಬೋದು. ನೋಡಿ, ಈ ಕಳೆದ 15 ದಿನಗಳ ಹಿಂದೆಯೇ ಹೈದರಾಬಾದ್ನ ವೈದ್ಯರೊಬ್ಬರು ಈ ಸ್ಥಳದಲ್ಲಿ ಬಂದು ಮೇಲಿಂದ ಹಾರಿ ರೀಲ್ಸ್ ಮಾಡಿ ತೀರ್ಕೊಂಡಿದ್ರು. ಅದ ನಂತರ 15 ದಿನದಲ್ಲೇ ಒಂದು ದೊಡ್ಡ ಅನಾಹುತ ಸಾಣಾಪುರ ಲೇಕ್ನಲ್ಲಿ ಆಗಿಬಿಟ್ಟು ಎಲ್ಲ ಇಲ್ಲಿರುವಂಥ ಸುತ್ತಮುತ್ತಲಿನ ರೆಸಾರ್ಟ್ಗಳನ್ನು, ರೆಸ್ಟೋರೆಂಟ್ಗಳನ್ನು ಬಂದ್ ಮಾಡಲಾಗಿತ್ತು. ಸಿಕ್ಕ ಸಿಕ್ಕಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಲಾಗಿತ್ತು. ನಾಲ್ಕೈದು ಕಡೆ CC ಕ್ಯಾಮ್ರಾಗಳನ್ನು ಜೋಡಿಸಲಾಗಿತ್ತು. ಅಮೇರಿಕದ ಪ್ರವಾಸಿಗ ಡ್ಯಾನಿಯಲ್, ಇಸ್ರೇಲ್ ಮಹಿಳೆ ಗ್ರೆಗರಿ ನಾಮ, ಮಹಾರಾಷ್ಟ್ರದ ಪಂಕಜ್, ಒರಿಸ್ಸಾದ ಬಿಬಾಸುರವರು ಕರ್ನಾಟಕಕ್ಕೆ ಪ್ರವಾಸಕ್ಕೆ ಬಂದು ಹೋಮ್ ಸ್ಟೇ ಮಾಲೀಕಿಯೊಂದಿಗೆ ಸೇರಿ ಹಂಪಿ ಆಂಜನಾದ್ರಿ ಬೆಟ್ಟ ದರ್ಶನಕ್ಕೆ ಮಾರ್ಚ್ 6ರಂದು ಬಂದು ಸಾಣಾಪುರ್ ಲೇಕ್ ಹತ್ರ ರಾತ್ರಿ 11 ಗಂಟೆಯ ಸುಮಾರಿನಲ್ಲಿ ಬಂದು ಮೋಜು ಮಸ್ತಿಗಾಗಿ ಕುಳಿತಿರುವಾಗ ಆಗಂತುಕರು ಬಂದು ಏನು ಚೇತನ್ ಸಾಯಿ, ಹಂದಿಮಲ್ಲು ಹಾಗೂ ಶರಣಬಸವ ಅನ್ನುವಂಥ ಮೂವರು ಪುಡಾರಿಗಳು ಇವ್ರ ಮೇಲೆ ಅಟ್ಯಾಕ್ ಮಾಡಿ ಒರಿಸ್ಸಾದ ಬಿಬಾಸುವನ್ನು ಕೊಲೆ ಮಾಡಿ ನದಿಗೆ ಬಿಸಾಕಿದ್ರು. ಉಳಿದವರ ಮೇಲೆ ಹಲ್ಲೆ, ಮಾನಭಂಗ ಯತ್ನ ಮಾಡಿದರು. ಆ ಕುರಿತು ಕೇಸ್ ಕೂಡ ದಾಖಲಾಗಿ ಅದರ ಬಗ್ಗೆ ಸರ್ಕಾರ ಕೂಡ ದೃಢ ನಿರ್ಧಾರ ಮಾಡಿ ಏನು ಜಿಲ್ಲಾಧಿಕಾರಿಗಳು ಒಂದು ಆದೇಶವನ್ನು ಮಾಡಿ ಅದರ ಪ್ರಕಾರ ಗಂಗಾವತಿಯ ತಹಸೀಲ್ದಾರರು ಒಂದು ಸಭೆಯನ್ನು ನಡೆಸಿ ಈ ಅಕ್ರಮ ರೆಸಾರ್ಟ್ಗಳ ಮೇಲೆ ಶಿಸ್ತ ಕ್ರಮ ತೆಗೆದುಕೊಳ್ಳಲು ಒಂದು ಸಭೆಯನ್ನು ನಡೆಸಿ ಆ ಮುಖಾಂತರವಾಗಿ ಇಂದು ಈ ಏರಿಯಾದಲ್ಲಿ ಬರುವಂಥ ಎಲ್ಲ ಅಕ್ರಮ ರೆಸಾರ್ಟ್ಗಳ ಏನು ವಿದ್ಯುತ್ ಸಂಪರ್ಕವನ್ನು ಕಟ್ ಮಾಡುವಂಥ ಕಾರ್ಯಕ್ಕೆ ಇವತ್ತು ಮುಂದಾಗಿದ್ದರು. ಮಧ್ಯಾಹ್ನ ಬೆಳಗ್ಗೆಯಿಂದಲೇ ಸುಮಾರು ರೆಸಾರ್ಟ್ಗಳ, ರೆಸ್ಟೋರೆಂಟ್ಗಳ, ಹೋಮ್ ಸ್ಟೇಗಳ ಏನು ಅಸಮರ್ಪಕ ಹಾಗೂ ಅಕ್ರಮ ಏನು ವಿದ್ಯುತ್ ಸಂಪರ್ಕವನ್ನು ಕಟ್ ಮಾಡಲಾಗಿತ್ತು. ಹಾಗೂ ಎಲ್ಲ ರೆಸಾರ್ಟ್ಗಳ ದಾಖಲೆಗಳನ್ನು ಪರಿಶೀಲನೆ ಮಾಡಿ ದಾಖಲೆ ಇರುವವರನ್ನು ಮತ್ತೆ ಅರ್ಜಿ ಹಾಕಿ ದಾಖಲೆಗಳ ಸಮೇತ ರೆಸಾರ್ಟ್ ನಡೆಸಬೇಕು, ಅಲ್ಲಿವರೆಗೆ ಎಲ್ಲ ಸ್ಥಗಿತಗೊಳಿಸಬೇಕು ಅನ್ನುವಂಥ ಒಂದು ಆದೇಶಗಳನ್ನು ಕೂಡ ನೇರವಾಗಿ ಗಂಗಾವತಿ ತಹಸೀಲ್ದಾರರಾದಂಥ ಈ ಯು ನಾಗರಾಜ್ ಅವರು ಹಾಗೂ ಕಂದಾಯ ಇಲಾಖೆಯ ಉಳಿದ ಅಧಿಕಾರಿಗಳು, ಅರಣ್ಯ ಇಲಾಖೆಯ ಅಧಿಕಾರಿಗಳು, ಮತ್ತು ಏನು ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಗಳು, ಸ್ಥಳೀಯ ಗ್ರಾಮ ಪಂಚಾಯತ್ ಆಡಳಿತ ಏನು ವ್ಯವಸ್ಥೆಯ ಸಿಬ್ಬಂದಿಗಳು ಹಾಗೂ ಜೆಸ್ಕಾಂ ಸಂಬಂಧಿತ ಎಲ್ಲ ಏನು ಸಿಬ್ಬಂದಿಗಳು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದರು. ಈ ಸಂದರ್ಭದಲ್ಲಿ ಕೆಲವು ದಾಖಲೆಗಳು ಇರುವಂಥ ಮಾಲಕರು ಈ ತಹಸೀಲ್ದಾರರ ಈ ಕಾರ್ಯಕ್ರಮವನ್ನು, ಈ ಕಾರ್ಯವನ್ನು ಪ್ರತಿಭಟಿಸಿದರೂ ಕೂಡ ಈ ಜಗ್ಗದ ತಹಸೀಲ್ದಾರರು ಯಾವುದೇ ರೀತಿಯಿಂದ ಕಾನೂನು ಪ್ರಕಾರವಾಗಿ ದಾಖಲೆಗಳನ್ನು ಇಟ್ಕೊಂಡು ಅರ್ಜಿಗಳನ್ನು ಸಲ್ಲಿಸಿ ನಡೆಸಬೇಕಾಗಿ ಈ ರೆಸ್ಟೋರೆಂಟ್ ಮಾಲೀಕರಿಗೆ ಮನವಿಯನ್ನು ಮಾಡಿಕೊಂಡು ಬಂದರು ಅಂತಲೇ ಹೇಳ್ಬೋದು. ಓಕೆ, ಆದರೆ ಮುಖ್ಯವಾಗಿ ಏನು ಹೇಳಬೇಕಾಗಿದೆ ಅಂದರೆ, ಈ ಬರುವಂಥ ಎಲ್ಲ ರೆಸಾರ್ಟ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು ಅಕ್ರಮವಾಗಿ ಗ್ರಾಮ ಪಂಚಾಯತ್ಗಳಿಗೆ ಟ್ಯಾಕ್ಸ್ಗಳನ್ನು ಕಟ್ಟದೆ ಅಕ್ರಮ ಪೈಪ್ಲೈನ್ಗಳ ಮುಖಾಂತರವಾಗಿ ನೀರನ್ನು ಬಳಸ್ತಿರ್ತಾರೆ. ಈ ನೀರುಗಳ ಮೇಲೆ ಯಾವುದೇ ರೀತಿಯಿಂದ ಕ್ರಮವನ್ನು ತಗೊಳ್ಳಿಲ್ಲ ತಹಸೀಲ್ದಾರರು ಅಂತಲೇ ಹೇಳ್ಬೋದು. ಯಾಕಂದರೆ ಗ್ರಾಮ ಪಂಚಾಯತಿಯ ಸ್ಥಳೀಯ ಆಡಳಿತ ಸಿಬ್ಬಂದಿಗಳು ಅವ್ರ ಜೊತೆಗೆ ಇದ್ದರೂ ಕೂಡ ಅವರು ಆ ಪೈಪ್ಲೈನ್ಗಳ ಕುರಿತು, ಆ ಅಕ್ರಮ ನೀರಿನ ಸರಬರಾಜು ಕುರಿತು ಯಾವುದೇ ರೀತಿಯಿಂದ ಏನು ಕ್ರಮಕ್ಕೆ ಯೋಚನೆ ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಎಲ್ಲೋ ಒಂದು ಕಡೆ ಈ ರೀತಿಯಾಗಿ ಅಕ್ರಮಕ್ಕೂ ಈ ತಹಸೀಲ್ದಾರರೇ ಜವಾಬ್ದಾರರಾಗ್ತಾರೆ ಅನ್ನುವಂಥ ಒಂದು ಮಾತು ಕೂಡ ಇಲ್ಲಿ ಮತ್ತೆ ಸಂದೇಹ ಬರ್ತಾ ಇದೆ. ಯಾಕಂದರೆ ಇಷ್ಟು ದಿನದಿಂದ ಏನು ಈ ಅಕ್ರಮ ರೆಸಾರ್ಟ್ಗಳು, ಅಕ್ರಮ ವಿದ್ಯುತ್ ಸಂಪರ್ಕ ಏನಿತ್ತಲ್ಲ, ಇದಕ್ಕೆಲ್ಲ ನೇರವಾಗಿ ತಹಸೀಲ್ದಾರರೇ ಹೊಣೆ. ಯಾಕಂದರೆ ಇಷ್ಟು ದಿನ ಮಾಡದಿದ್ದ ಕಾರ್ಯ ಈಗ ಮಾಡ್ತಾ ಇದ್ದಾರೆ ಅಂದರೆ ಅವರೇ ಮುಂದೆ ನಿಂತು ಈ ರೀತಿಯನ್ನು ಮಾಡ್ತಾ ಇದ್ದಾರೆ. ಇದನ್ನು ಬಹಳಷ್ಟು ವರ್ಷಗಳ ಹಿಂದೆ ಎಲ್ಲ ತಹಸೀಲ್ದಾರರು ಮಾಡ್ತಾ ಬಂದಿದ್ದರೆ ಇವತ್ತು ಈ ಗತಿ ಬರ್ತಾ ಇರಲಿಲ್ಲ, ಸರ್ಕಾರಕ್ಕೆ ತುಂಬಲಾರದ ನಷ್ಟನೂ ಆಗ್ತಾ ಇರಲಿಲ್ಲ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಸರ್ಕಾರಕ್ಕೆ ಬರುವಂಥ ಲಾಭಗಳನ್ನು ಕಡೆಗಣಿಸಿರುವ ಸರ್ಕಾರ ಈ ರೆಸ್ಟೋರೆಂಟ್ಗಳಿಗೆ, ಹೋಮ್ ಸ್ಟೇಗಳಿಗೆ ಅಧಿಕೃತವಾಗಿ ಕಾನೂನು ಸಮ್ಮತಿಯನ್ನು ನೀಡಿದ್ದರೆ ಪ್ರವಾಸೋದ್ಯಮ ಇಲಾಖೆ ಕೂಡ ಇದನ್ನು ಗಮನದಲ್ಲಿಟ್ಕೊಂಡು ಸರ್ಕಾರಕ್ಕೆ ಲಾಭ ತರುವ ದೃಷ್ಟಿಯಿಂದ ಇವರುಗಳಿಗೆ ಅನುಮತಿಯನ್ನು ಕೊಟ್ಟಿದ್ದರೆ ಈ ಸರ್ಕಾರಕ್ಕೆ ಬಹಳ ಲಾಭನೇ ಆಗ್ತಿತ್ತು ಅಂತಲೇ ಹೇಳ್ಬೋದು. ಇಷ್ಟು ದಿನದಿಂದ ಬೆಂಬಲಿಸ್ತಿರುವಂಥ ಎಲ್ಲ ಅಧಿಕಾರಿಗಳು ಈಗ ಸೇರಿಕೊಂಡು ಎಲ್ಲ ಬಡಜನರ ಹೊಟ್ಟೆಯ ಮೇಲೆ ಚಿಕ್ಕ ಪುಟ್ಟ ಅಂಗಡಿಗಳನ್ನು, ರೆಸ್ಟೋರೆಂಟ್ಗಳನ್ನು, ಹೋಟೆಲ್ಗಳನ್ನು ಇಟ್ಕೊಂಡು ಜೀವನ ಮಾಡ್ತಿರುವಂತಹ ಈ ಆನೆಗುಂದಿ ಹಂಪಿ ಭಾಗದ ಜನರಿಗೆ ತುಂಬಲಾರದ ನಷ್ಟವನ್ನು ಈ ಸರ್ಕಾರ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಷ್ಟು ದಿನ ಇರಲಾರ್ದು ಈಗ ಯಾಕೆ ಅನ್ನುವಂಥ ಪ್ರಶ್ನೆ ಈ ಸಾಮಾನ್ಯ ಜನರಲ್ಲಿ ಕಾಡ್ತಾ ಇದೆ. ಹೀಗಾದರೂ ಸರ್ಕಾರ ಎಲ್ಲ ರೆಸಾರ್ಟ್ ರೆಸ್ಟೋರೆಂಟ್ಗಳಿಗೆ ಅಧಿಕೃತ ಸ್ಥಾನಮಾನ ಕೊಟ್ಟು, ಅವರುಗಳಿಗೆ ಲೈಸೆನ್ಸ್ ಕೊಟ್ಟು, ಅನುಮತಿಯನ್ನು ಕೊಟ್ಟು ಅವರ ಜೀವನವನ್ನು ಕಾಪಾಡಬೇಕು. ಅದೇ ರೀತಿಯಾಗಿ ಈ ರೆಸಾರ್ಟ್ ರೆಸ್ಟೋರೆಂಟ್ಗಳಲ್ಲಿ ಏನು ಅನೈತಿಕ ಚಟುವಟಿಕೆಗಳನ್ನು ತಡೆ ಹಿಡಿಬೇಕು ಅಂತ ಕೇಳ್ತಾ ಎಲ್ರಿಗೂ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ.